ಮೈಸೂರಿನ ಸಾರ್ವಜನಿಕರಿಗೆ ಶೇರ್ ಮಾರ್ಕೆಟ್ ಹೆಸರಿನಲ್ಲಿ ಲಕ್ಷ ಲಕ್ಷ ವಸೂಲಿ ಮಾಡಿ ಒಂದೂವರೆ ಕೋಟಿಗೂ ಅಧಿಕ ಹಣಕ್ಕೆ ಉಂಡೆನಾಮ ತಿಕ್ಕಿದ್ದ ಕಪ್ಪು ಸುಂದರಿ ವಂಚಕಿ ಶ್ರುತಿಯನ್ನು ಮೈಸೂರು ಗ್ರಾಮಾಂತರ ಪೊಲೀಸರು ಬಂಧಿಸಿದ್ದಾರೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಅತ್ಯಧಿಕ ಪ್ರಾಫಿಟ್ ಎಂದು ಬುರುಡೆ ಬಿಟ್ಟು ಕಲ್ಲನ್ನು ಕರಗಿಸುವಂತೆ ಸ್ಟೋರಿ ಹೇಳ್ತಿದ್ದ ವಂಚಕಿ ಶ್ರುತಿ ಜನರಿಂದ ವಸೂಲಿ ಮಾಡಿದ್ದು ಮಾತ್ರ ಕೋಟಿ ಕೋಟಿ ಹಣ. ಮೈಸೂರಿನ ಇಲವಾಲ ನಿವಾಸಿಯಾದ ಶ್ರುತಿಯ ಫೋರ್ ಟ್ವೆಂಟಿ ಕೆಲಸದಲ್ಲಿ ಸಾಥ್ ಕೊಟ್ಟಿದ್ದು ಪತಿ ಮೋಹನ್ ಕುಮಾರ್. ಈ ಚೋರ್ ಗಂಡ ಹೆಂಡತಿಯ ಬಣ್ಣದ ಮಾತಿಗೆ ಬಲಿಯಾಗಿದ್ದು ಅಮಾಯಕ ಜನರು. ಇದೀಗ ಬಿಲ ಅಡಗಿ ಕುಳಿತಿದ್ದ ಊಸರವಳ್ಳಿ ಶ್ರುತಿಯ ಹೆಡೆಮುರಿ ಕಟ್ಟುವಲ್ಲಿ ಡಿವೈಎಸ್ಪಿ ರಘು, ಇನ್ಸ್ಪೆಕ್ಟರ್ ಸುನೀಲ್ ಮತ್ತವರ ತಂಡ ಯಶಸ್ವಿಯಾಗಿದೆ. ಇವರ ತನಿಖೆಗೆ ಬೆನ್ನೆಲುಬಾಗಿ ನಿಂತಿದ್ದು ಡಿಐಜಿ ಬೋರಲಿಂಗಯ್ಯ, ಎಸ್ಪಿ ವಿಷ್ಣುವರ್ಧನ್. ಕಳೆದ ಎರಡು ಮೂರು ತಿಂಗಳಿನಿಂದ ತಲೆಮರೆಸಿಕೊಂಡು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದ ಚಾಲಾಕಿ ಮಹಿಳೆಗೆ ಖಡಕ್ ಹಾಕಿ ಜೈಲಿನ ದರ್ಶನ ಮಾಡಿಸಿದ್ದಾರೆ. ಸೈಬರ್ ಪೊಲೀಸ್ ಇಲಾಖೆಗೆ ನಿದ್ದೆಗೆಡಿಸಿದ್ದ ಶ್ರುತಿಗೆ ಅಕ್ಷರಶಃ ನಿದ್ರೆ ಇಲ್ಲದೆ ರಾತ್ರಿ ಕಳೆಯುವಂತೆ ಮಾಡಿದ್ದು ಇದೇ ಮೈಸೂರು ಜಿಲ್ಲಾ ಪೊಲೀಸ್ ಇಲಾಖೆ. ವಂಚಕಿ ಶ್ರುತಿಯ ಚಲನವಲನ, ಆಕೆ ಬಳಸುತ್ತಿದ್ದ ಫೋನ್ ಟವರ್ ಲೊಕೇಶನ್ಗಳ ಆಧಾರದ ಮೇಲೆ ಯಾರಿಗೂ ಯಾವುದೇ ರೀತಿಯಲ್ಲೂ ಅನುಮಾನ ಬಾರದಂತೆ ಎಚ್ಚರ ವಹಿಸಿದ್ದ ಇನ್ಸ್ಪೆಕ್ಟರ್ ಸುನಿಲ್ ರವರ ಟೀಮ್ ಬೆಳಕು ಕಡಿಮೆಯಾಗ್ತಿದ್ದಂತೆ ಶ್ರುತಿ ಅಡಗಿ ಕುಳಿತಿದ್ದ ಸ್ಥಳವನ್ನ ಸುತ್ತುವರೆದಿತ್ತು. ಅಂತಿಮವಾಗಿ ವಂಚಕಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೈಸೂರು ಜಿಲ್ಲಾ ಪೊಲೀಸ್ ಇಲಾಖೆ ಚಾಲಾಕಿ ಆಂಟಿಯನ್ನ ಬಂಧಿಸುವ ಕಾರ್ಯಾಚರಣೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಬೋಪಣ್ಣ, ಸಿಂಧು, ರಂಗಸ್ವಾಮಿ, ಮಂಜುನಾಥ್ ಭಾಗಿಯಾಗಿದ್ದರು.